ಏನಾದ್ರು ಒಪ್ಕೊಳ್ಲಿಕ್ಕೆ ಕಾರಣ ಏನಂತಂದ್ರೆ ಡೈರೆಕ್ಟರ್ ಅಷ್ಟೇ, ಕೆವಿನ್ ಅವರು.
To the camera.
ಅವರು I mean narrate ಮಾಡೋದು ವಿಧಾನ, ಸಿ ಆ ವಿಷನ್ ಯಾವ ರೀತಿ ಬರ್ಬೋದು ಅನ್ನೋದು.
ಹಾ.
ಫಾರ್ ಎಕ್ಸಾಂಪಲ್, ಕೊರಿಯನ್ ಪಾಪ್ ಇಂದ ಕರ್ನಾಟಕ ಪಾಪ್, ಆ K-POP ಅನ್ನೋದು, I mean ನನ್ನ ನಮ್ಮ ಜೆನ್ಜಿ ಕ್ರೌಡ್ಗೆ, ನಮ್ಮ ಇಂಡಿಯನ್ ಇಂಡಿಯನ್ ಕಲ್ಚರ್ಗೆ, ನಮ್ಮ ಇಂಡಿಯನ್ಸ್ ಯಾವ ರೀತಿ ತೋರಿಸ್ಬೇಕು ಅನ್ನೋ ಅವರ ವಿಷನ್ ಇತ್ತಲ್ಲ, ಆ ವಿಷನ್ ನೋಡಿ ತುಂಬಾ ಇಷ್ಟ ಆಯ್ತು. ಹಂಗಾಗಿ ಹಂಗೆ ಸ್ಟಾರ್ಟ್ ಆಯ್ತು.
ಓಕೆ, ನಿಮ್ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಎಲ್ರು, because ಹೊಸ ತಂಡ ಆಗಿರೋದ್ರಿಂದ ಮಾಧ್ಯಮದವ್ರಿಗೆ ನಿಮ್ ಇಂಟ್ರೊಡಕ್ಷನ್ ಆಗ್ಬಿಡ್ಲಿ ಅಂತ. ಸೊ ನಿಮ್ಮನ್ನ ನೀವು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಎಲ್ರು ಟೀಮ್ ಬಗ್ಗೆ ಮಾತಾಡ್ತಾ ಹೋಗಿ. ಓಕೆ.
ಎಸ್, ನನ್ನ ಹೆಸರು ಅಲಗಾನಿ ಕಿರಣ್ ಕುಮಾರ್ ಅಂತ. ಹಾಗಾಗಿ ಪ್ರೊಡಕ್ಷನ್ ಹೆಸರು ಅಲಗಾನಿ ಅಲಗಾನಿ ಮೂವೀಸ್ ಅಂತಾನೆ ಇಟ್ವಿ. ಬೇಸಿಕಲಿ ನಾನು mean contractor, simple business man.
Hi, ಎಲ್ರಿಗೂ ನಮಸ್ಕಾರ. ಹ್ಮ್, ಬಂದಿರೋಂಥ ಎಲ್ಲ ಮೀಡಿಯಾ ಮತ್ತು family, friends, well wishers, B T S armies, ಎಲ್ರಿಗೂ ತುಂಬ thanks ಬಂದಿದ್ದಕ್ಕೆ. I want thank everyone, everybody who's been I want thank everybody who's been a part here.
ಸ್ವಲ್ಪ ಜೋರ ಜೋ.
So ನನ್ನ ಬಗ್ಗೆ, ಸಿನಿಮಾ ಬಗ್ಗೆ, ಆ ಟೈಟಲ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ I just want thank my team. ಮೊದಲನೇದಾಗಿ ಪ್ರೊಡ್ಯೂಸರ್ thanks ಹೇಳಬೇಕು, ಯಾಕಂದರೆ ಫಸ್ಟ್ ಸಿನಿಮಾ ಒಬ್ಬ ಡೈರೆಕ್ಟರ್ಗೆ ಫಸ್ಟ್ ಪ್ರೊಡ್ಯೂಸರು ತುಂಬ ಸ್ಪೆಷಲ್ ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂದರೆ ಲೈಫಲ್ಲಿ ಒಂದು ಫೇಸ್ ಇರುತ್ತೆ. ಆ ಫೇಸ್ನ ಬಂದ್ಬಿಟ್ಟು ಪ್ರತಿಯೊಬ್ಬ aspiring film maker, he has to go go through it. As opportunities delay, as success delays, ಸುತ್ತಮುತ್ತಲಿರೋ ಪ್ರತಿಯೊಬ್ಬರು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಕಮ್ಮಿ ಆಗ್ತಾ ಹೋಗ್ತಿರುತ್ತೆ. ಅಂಥದ್ರಲ್ಲಿ, ಆ, ಅಂಥ ಸ್ಟೇಜ್ ಆಫ್ ಲೈಫಲ್ಲಿ ಗುರುತು ಪರಿಚಯ ಇಲ್ದಿರೋರು ಯಾರೋ ಒಬ್ರು ಬಂದು ಸಿನಿಮಾ ಮಾಡೋಣ ಅಂತ ಮುಂದೆ ಬರ್ತಾರೆ. So that's something really great, so I want thank him for it. ಅದಾದಮೇಲೆ my co writer Lavanya, who's been a huge support to me, and her contribution has really shaped the story well. So thank you so much for it. My D O P, my editor, uh, more than technicians, they are like my brothers who have really worked hard for the promo and the film. And Sanjay, uh, first time lead ಆಗಿ ಮಾಡ್ತಿದ್ದಾರೆ ಆ್ಯಂಡ್ ಅವರು ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಿದ್ದಾರೆ ಸಿನಿಮಾಗೆ. So yes, so as a team ಆಗಿ ಎಲ್ಲರೂ ಕಷ್ಟಪಟ್ಟು, ಕಷ್ಟಪಟ್ಟು ಅನ್ನೋದಕ್ಕಿಂತ ಶ್ರಮಪಟ್ಟು ಒಂದು ಒಳ್ಳೆ ಸಿನಿಮಾ, ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಡೆಲಿವರ್ ಮಾಡಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ. ಆ್ಯಂಡ್ ಎಸ್, ನನ್ನ ಹೆಸರು ಕೆವಿನ್. ಸೊ K-POP ಅಂತ ಯಾಕೆ ಇಟ್ವಿ ಅಂದ್ರೆ, ಈಗ K-pop is nothing but Korean pop. ಇದು ತುಂಬಾ ಡಿಕೋಡ್ ಮಾಡುವಂಥದ್ದು ಏನೂ ಇಲ್ಲ. ಗೂಗಲ್ ಅಲ್ಲಿ ಹೊಡೆದ್ರೆ ಅವ್ರ ಪ್ರಿಫರ್ಡ್ ಲ್ಯಾಂಗ್ವೇಜ್ ಅಲ್ಲೇ ಬಂದ್ಬಿಡುತ್ತೆ what is K-pop ಅಂತ. ಸೊ ಈ late nineties, early two thousand ಅಲ್ಲಿ ಬ್ಯಾಕ್ ಸ್ಟ್ರೀಟ್ ಬಾಯ್ಸ್ ತುಂಬಾ ಪಾಪ್ಯುಲರ್ ಆಗಿತ್ತು, ಆ ಬಾಯ್ ಬ್ಯಾಂಡ್. ಸೊ ನಮ್ಮ ಕನ್ನಡದಲ್ಲೂ ಒಂದು ಬಾಯ್ ಬ್ಯಾಂಡ್ ಇತ್ತು ಅನ್ಸುತ್ತೆ, ಅರ್ಬನ್ ಲ್ಯಾಡ್ಸ್ ಅಂತ. ಚಂದನ್ ಶೆಟ್ಟಿ ಅವರು, ಧ್ರುವ ಸರ್ಜಾ ಅವರೆಲ್ಲರೂ ಇದ್ರು. ಸೊ ಈಗ before lockdown, like two three years back or an after lockdown, ಈ K-POP ಅನ್ನೋದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಈ ಸಿನಿಮಾ ಮುಖಾಂತರ K-POP ಅವರ ಇಂಪ್ಯಾಕ್ಟ್ ಎಷ್ಟಿದೆ, ಇಂಡಿಯಾದಲ್ಲಾಗಿರ್ಬೋದು, ಗ್ಲೋಬಲ್ ಲೆವೆಲ್ ಅಲ್ಲಿ ಆಗಿರ್ಬೋದು, ಯಾವ ಮಟ್ಟಕ್ಕೆ ಇಂಪ್ಯಾಕ್ಟ್ ಇದೆ ಅನ್ನೋದನ್ನ ಆ, ತೋರ್ಸಕ್ ನಾವು ಹೊರಟಿದೀವಿ. ಅದು ಮಾತ್ರ ಅಲ್ಲದೆ ಈ K-POP ಅನ್ನೋ ಎಲಿಮೆಂಟ್ ಮುಖಾಂತರ ಸಾಕಷ್ಟು ವಿಚಾರಗಳನ್ನ ನಾವು ಹೇಳಕ್ ಹೊರಟ್ ಹೊರಡ್ತಾ ಇದ್ದೀವಿ. ಸುಮಾರು ಪಾಯಿಂಟ್ಸ್ ಇದೆ. ಅದರಲ್ಲಿ ಲೈಫಲ್ಲಿ ಬೇಕಾಗಿರೋ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ಈ ಸಿನಿಮಾದಲ್ಲಿ ಹೇಳಕ್ ಹೋಗ್ತಾ ಇದ್ವಿ. ನಮ್ಮ ಡೇ ಟು ಡೇ ಲೈಫಲ್ಲಿ ಆನ್ ಅ ಡೈಲಿ ಬೇಸಿಸ್ ಒಬ್ಬ ಮನುಷ್ಯ ಮಾಡಬೇಕಾಗಿರೋ ಈ ಎರಡು ವಿಚಾರ ತುಂಬಾ important, but we fail to do it, we fail to implement it in our lives. So ಅದನ್ನ ಹೇಳಕ್ ಹೋಗ್ತಾ ಇದೀವಿ. ಸೊ ಎಸ್, ಸುಮಾರು ಲೇಯರ್ಸ್ ಇರೋದ್ರಿಂದ ನಿಮ್ಗೆ ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ಸ್ ಬರ್ತಾರೆ. ಶನಿಮಹಾತ್ಮ ದೇವ್ರು ಅವ್ರೇನ್ ಮಾಡ್ತಿದ್ದಾರೆ, ಯಮಧರ್ಮರಾಜ ಅವ್ರೇನ್ ಮಾಡ್ತಿದ್ದಾರೆ, K-POP ಅನ್ನೋ ವರ್ಲ್ಡ್ ಅಲ್ಲಿ ಏನ್ ಮಾಡ್ತಿದ್ದಾರೆ. So they all come to teach a lesson to the Gen Z crowd.
ನಮ್ಮ ಕೊರಿಯಾನಲ್ಲಿ ಈ ತರ ಬ್ಯಾಂಡ್ ಇದೆಯಲ್ಲ, ಸೊ ಅವ್ರ ಎಲ್ರಿಗೂ ಒಂದು ಚಾಂಟ್ ಅಂತ ಇದೆ.
ನೀನು ಟ್ರೈಪಾಡ್ ಎತ್ಕೊಂಡು ಮುಂದೆ ಹೋಗ್ಬಿಟ್ರೆ ಇಲ್ಲಿ ನಾವೆಲ್ಲಿ ವಿಡಿಯೋ ಮಾಡೋದಿದೆಯಲ್ಲ?
It's a mantra.
ಹಿಂದೆ ಬರ್ಬೇಕು, ಹಿಂದೆ ಆದ್ರೂ ಬಾ ನೀನು.
ಓಕೆ ಓಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು.
ಕಾಣಿಸ್ತಾನೆ ಇಲ್ಲ.
ಓಕೆ, ಹಾ.
ಸೊ ಇದು ಆ, ಹೇಗೆ ಫಾರ್ಮ್ ಆಗುತ್ತೆ ಅಂದ್ರೆ, ಈಗ ಈ ಬ್ಯಾಂಡ್ ಅಲ್ಲಿ ಒಂದಷ್ಟು ಜನ ಮೆಂಬರ್ಸ್ ಇರ್ತಾರೆ. ಅವ್ರ ಹೆಸರನ್ನ ಲೈಕ್ ಎಲ್ಡರ್ ಇಂದ ಯಂಗೆಸ್ಟ್ ವರ್ಗು ಹೇಳೋದು. ಇದು ಬಿ ಟಿ ಎಸ್ ಚಾಂಟ್. ಅದನ್ನ ನಾವು ಬಿ ಟಿ ಎಸ್ ಆರ್ಮಿ ಎಲ್ಲ ಸೇರ್ಕೊಂಡು ಹೇಳಿದ್ದು. ಈಗ ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ, my name is Lavanya. ನಾನು ಆ, ಈ K-POP ಸಿನಿಮಾದಲ್ಲಿ ಕೋ ರೈಟರ್ ಮತ್ತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹೇಗೆ ಈ ಜರ್ನಿ ಸ್ಟಾರ್ಟ್ ಆಗಿದ್ದು ಅಂದ್ರೆ, I am a B T S ARMY. Twenty twenty during lockdown ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ಹೇಟ್ ಮೀಮ್ ನೋಡಿದ್ದೆ. ಯಾರಿದು ಅಂತ ಅವಾಗ ಒಂಚೂರು ಕ್ಯೂರಿಯಾಸಿಟಿ ಹುಟ್ಟಿತು. ಯಾಕಂದ್ರೆ ಇಷ್ಟು ಜನ ತುಂಬಾ ಹೇಟ್ ಮಾಡ್ತಾ ಇದಾರೆ ಅಂದ್ರೆ ಅವ್ರು ಏನೋ ಮಾಡಿರ್ತಾರೆ ಅಂತ. ಸೊ ಅಲ್ಲಿ ಯೂಟ್ಯೂಬ್ ಓಪನ್ ಮಾಡಿ ಒಂದಷ್ಟು ಸಾಂಗ್ಸ್ ನೋಡಿದಾಗ ಅಲ್ಲಿ ಐಡಿಯಾ ಬಂತು, ಓಕೆ, ಇವ್ರು ಸಿಂಗರ್ಸ್, ಡಾನ್ಸರ್ಸ್ ಅಂತ. ನನಗೆ ಮುಂಚೆಯಿಂದನೂ ಸಿಂಗರ್ಸ್, ಡಾನ್ಸರ್ಸ್ ಅಂದ್ರೆ ಒಂದು ಒಂದ್ ಸ್ವಲ್ಪ ಅಟ್ರಾಕ್ಷನ್ ಇತ್ತು ಅವ್ರ ಕಡೆ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ಇವಾಗ ಆ, ನಾವು ಇನ್ K-POP ಮೂವಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜಯ್ ಅಂತ. ಆ, ಈ ಸಿನಿಮಾದಲ್ಲಿ ನಾನು ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಪಾತ್ರದ ಬಗ್ಗೆ ಅಥವಾ ನಿಮ್ ಬ್ಯಾಕ್ ಗ್ರೌಂಡ್ ಬಗ್ಗೆ ಹೇಳಿ.
ಆ್ಯಕ್ಚುಲಿ ನಾನು ಆ, ಮಂಡ್ಯ ಮಂಡ್ಯದಿಂದ ಬಂದಿದ್ದೀನಿ. ಸೊ ಎಲ್ಲ ಥರ ಪ್ರಿಪೇರ್ ಆಗಿ ನಿಮ್ಮೆಲ್ರಿಗೂ ಇಷ್ಟ ಆಗೋ ಥರ ನಾನು ಮಾಡ್ತೀನಿ. ಆ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ.
ಡಿಸ್ಕಸ್ ಮಾಡ್ತಾ, ನೀವು ಹೇ ಎಲ್ಲರೂ ಗೊತ್ತಿರೋ ಥರ ಎಡಿಟಿಂಗ್ ಅನ್ನೋದು ಹೆಂಗಿದೆ ಅಂದರೆ ಇನ್ನೊಂದು ಸ್ಕ್ರಿಪ್ಟ್ ಬರ್ದಂಗೆನೆ. So lot of discussion has happened in the table. ಆ ಚಾಲೆಂಜಲ್ಲಿ ಇದೊಂದು ಇದೊಂದು ಮಟ್ಟಕ್ಕೆ ನೆಕ್ಸ್ಟ್ ಲೆವೆಲ್ ಆಗುತ್ತೆ ಅಂತ ನಮಗೆಲ್ಲ ಒಂದು ಭರವಸೆ ಇದೆ.
ಸರಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರಾಜ್ಕಾಂತ್ ಅಂತ. ಆಲ್ಮೋಸ್ಟ್ ಇದು ಫೋರ್ ಡೇಸ್ ಶೂಟ್ ಮಾಡಿದ್ದೀವಿ. ಫೋರ್ ಡೇಸ್ ಶೂಟ್ಗೆ ಸಿಕ್ಸ್ ಮಂತ್ ಪ್ಲ್ಯಾನಿಂಗ್. ಯಾಕಂದ್ರೆ ನಮಗೆ ಒಂದು ಸೆಟ್ಟಲ್ಲಿ ಒಂದೊಂದು ಡೇ ಎಲ್ಲ ಒಂದು six hundred member, three hundred member, ಅಷ್ಟು ಕ್ರೂ ಹಿಡ್ಕೊಂಡು ಮಾಡೋದಿತ್ತು. ಯಾಕಂದರೆ ಅನೌನ್ಸ್ಮೆಂಟ್ ವಿಡಿಯೋಗೆ ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡಿದೆ ನಮ್ಮ ಕೆವಿನ್ ಅವರು. ಇಷ್ಟು ಬಜೆಟ್ ಅನೌನ್ಸ್ಮೆಂಟ್ ವಿಡಿಯೋ ಮತ್ತು ನಮ್ಮ ಪ್ರೊಡ್ಯೂಸರ್, ಸರಿ ಓಕೆ ಮಾಡಿ ನೀವು ಅನೌನ್ಸ್ಮೆಂಟ್ ವಿಡಿಯೋ ನಾವು ಮಾಡೋಣ. ಈ ಬಜೆಟಲ್ಲಿ ನಾವು ಆಲ್ಮೋಸ್ಟ್ ನಮ್ಮಲ್ಲಿ ಯಾರು ಮಾಡಿಲ್ಲ, ಫಸ್ಟ್ ಟೈಮ್ ನಾವು ಮಾಡಿರೋದು. ಈ ಬಜೆಟ್ ಮಾಡಿದ್ದಾರೆ ಅಂದರೆ ಸ್ಮಾಲ್ ಆಗಿ ಅನೌನ್ಸ್ಮೆಂಟ್ ವಿಡಿಯೋ ಅಂತ ಬಂದಾಗ ಸಿಂಪಲ್ ಆಗಿರುತ್ತೆ. ನಾವು ಸಿನಿಮಾಗೆ ಏನು ಖರ್ಚು ಮಾಡ್ತೀವಿ ಒಂದು ಡೇಗೆ ಅಷ್ಟು ಬಜೆಟ್ ಇದೆ.
ಸೊ ಅಣ್ಣ.
ಒಂದೊಂದು ಡೇ ನಾವು ಯೂಸ್ ಮಾಡಿರೋ ಎಕ್ವಿಪ್ಮೆಂಟ್ ಆಗಿರ್ಬೋದು, ಲೈಟ್ ಆಗಿರ್ಬೋದು. ನಾವು ಒನ್ ಡೇ ಒಂದು ಸೆಟ್ಟಲ್ಲಿ ಶೂಟ್ ಮಾಡ್ತಾ ಇದ್ದೋ. ಅವತ್ತು ನಮಗೆ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಲೈಟ್ಸೇ ಇಲ್ಲ ನಮಗೆ. ಯಾಕಂದ್ರೆ ಅವತ್ತು ದೊಡ್ಡ ದೊಡ್ಡ ಸಿನಿಮಾನು ಬೇರೆ ಬೇರೆ ನಡೀತಾ ಇತ್ತು. ನಾವೇ ಅಷ್ಟು ಲೈಟ್ಸ್ ಬುಕ್ ಮಾಡಿದ್ದೀವಿ. ಆ ಸ್ಟುಡಿಯೋಗೆ ಮಾಡಲೇಬೇಕು ನಮಗೆ. Two days one day shoot ಮಾಡಿರೋದು, ಒನ್ ಡೇ ನಾವು ಇಡೀ ಸೆಟ್ಟಲ್ಲಿ ಸೆಟ್ ವರ್ಕು, ಲೈಟಿಂಗ್ ವರ್ಕು ಅಷ್ಟು ಪ್ಲ್ಯಾನಿಂಗ್ ಮಾಡಿದ್ದು. ಅವತ್ತು ಆಲ್ಮೋಸ್ಟ್ ನಮಗೆ ನಮ್ಮ ನಿತಿನ್ ಅಂತ light N S lights and grips ಅಂತ ಅವರು ತುಂಬ ಸಪೋರ್ಟಾಗಿ ನಿಂತ್ಕೊಂಡ್ರು. ನಮ್ಮ ಈ ಥರ ಒಂದು ಬಜೆಟಲ್ಲಿ ಇಡೀ ಬೆಂಗಳೂರಲ್ಲಿ ಅಷ್ಟು ಲೈಟ್ಸ್ ನಾವು ಅರೇಂಜ್ ಮಾಡಿದ್ದು ಚಾಲೆಂಜ್ ಇತ್ತು ಆ್ಯಕ್ಚುಲಿ ನಮಗೆ. ಇನ್ನು ನಾವು ಜಾಲಿವುಡ್ಡಲ್ಲಿ ಒನ್ ಡೇ ಶೂಟ್ ಮಾಡ್ದೋ, ಅದು ಒಂದು ತ್ರೀ ಕಾಲ್ ಶೀಟ್ ಶೂಟ್ ಮಾಡಿದ್ದೀವಿ. ಅವತ್ತು ಬರೀ ಜೂನಿಯರ್ಸೇ ಒನ್ ಫಿಫ್ಟಿ ಮೆಂಬರ್. ಡೇ ಇಂದ ನೈಟ್ ಶೂಟ್ ಮಾಡೋತ್ತಿಗೆ ಆಲ್ಮೋಸ್ಟ್ ನಾವು ಒನ್ ಡೇ ಒಂದು ತ್ರೀ ಇಂದ ಫೋರ್ ಸೆಟ್ ಥರ ಪ್ಲಾನ್ ಮಾಡ್ತಿದ್ವು. ಯಾಕಂದ್ರೆ ನಾವು ಒನ್ ಒನ್ ಡೇ ಎಲ್ಲ ಒಂದೊಂದು ಸೀನ್ ಶೂಟ್ ಮಾಡೋಕ್ಕೆ ಓಕೆ ಒನ್ ಡೇ ತಗೋತೀವಿ. ಯಾಕಂದ್ರೆ ಪ್ರತಿ ಫ್ರೇಮು ಒಂದೊಂದೇ ಫ್ರೇಮ್ ಶೂಟ್ ಮಾಡೋದು ನಾವು ಒಂದೊಂದು ಸೆಟ್ಟಲ್ಲಿ. ಆದ್ರೆ ತುಂಬ ಚಾಲೆಂಜ್ ಇತ್ತು. ಯಾಕೆಂದ್ರೆ ನಮ್ಮ ಬಜೆಟ್ ಅಷ್ಟು ಜನ ಹ್ಯಾಂಡಲ್ ಮಾಡಬೇಕು. Almost B T S army ಅಂತೆಲ್ಲ ಅವ್ರನ್ನೆಲ್ಲ ಕರೆಸಿದ್ದಾರೆ. ನೀವು ಆಡಿಟೋರಿಯಂ ಎಲ್ಲ ನೋಡಿದ್ರಿ, ಆಡಿಟೋರಿಯಂ ಫುಲ್ ಲೈಟಿಂಗ್ ಮಾಡಿರೋದು, ಆ ಪಿಂಕ್ ಸೆಟಪ್ ಆಗಿರ್ಬೋದು. ಇನ್ನು ರೆಡ್ ಥೀಮ್ ಮಾಡಿದೀವಲ್ಲ, ಅದು ಬಂದು ಸ್ಟುಡಿಯೋ. ಆ ಸ್ಟುಡಿಯೋ ಚಾರ್ಜಸ್ಸೇ ಒನ್ ಲ್ಯಾಕ್ ನಮ್ಗೆ ಒನ್ ಡೇ. ಆ ಸ್ಟುಡಿಯೋದಲ್ಲಿ ಆ ಸೆಟ್ಟಲ್ಲಿ ಎಲ್ಲ ಕೋಆಪ್ರೇಷನ್ನು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ನಮ್ಮ ಸಪೋರ್ಟಿಂಗ್ ಇತ್ತು. ಎಲ್ರಿಗೂ ತುಂಬ thank you.